ನೀಲಾಂಜನ ಸಮಭಾಜಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಶಂ ಶನೈಶ್ಚರಾಯ ನಮಃ, ಶಂ ಶನೈಶ್ಚರಾಯ ನಮಃ. ಈ ದಿನ ವಿಶೇಷತೆ ಏನೆಂದರೆ ಶನಿಗ್ರಹದಿಂದ ಆಗುವ ಪರಿಣಾಮಗಳು ಮತ್ತು ಲಾಭಗಳು ಏನು ಅನ್ನೋ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದೀವಿ. ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ ಎಂ ಎ ಆಚಾರ್ಯ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡೋಂಥ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ. ಯಾವ ರಾಶಿ ಯಾವ ಲಗ್ನದವರಿಗೆ ಹೆಚ್ಚು ಶನಿದೇವರ ಪ್ರಭಾವ ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳಿತಾ ಹೋಗೋಣ. ಇಲ್ಲಿ ವಿಶೇಷವಾಗಿ ಸೂರ್ಯ, ಚಂದ್ರ, ಸಿಂಹ ಮತ್ತು ಕರ್ಕಾಟಕ ರಾಶಿಯನ್ನು ನೋಡಿಕೊಂಡೇ ಎದರ ಮನೆಯಲ್ಲಿ ಕುತ್ಕೊಂಡಿದ್ದಾನೆ ಶನೇಶ್ವರ. ಎಲ್ಲಿ? ಏಳು ಮತ್ತು ಆರನೇ ಸ್ಥಾನಕ್ಕೆ ಸಿಂಹ ರಾಶಿಗೆ. ಅದೇ ರೀತಿ ಕರ್ಕಾಟಕ ರಾಶಿಗೆ ಏಳು ಮತ್ತು ಆರು ರಾಶಿಯಲ್ಲಿ ಕುತ್ಕೊಂಡಿದ್ದಾನೆ. ಏನು ಹೇಳುತ್ತೆ ಅಂದರೆ ಇಲ್ಲಿ ಈ ಜಗತ್ತಿನಲ್ಲಿ ಸೂರ್ಯ ಅಂದರೆ ಬೆಳಕು ಕೊಡೋನು, ಚಂದ್ರ ಅಂದರೆ ಉತ್ಪತ್ತಿ ಅಂತ, ಸಸ್ಯ ಉತ್ಪತ್ತಿ, ಮತ್ತು ರಾತ್ರಿ ನಮಗೆ ಬೆಳಕು ಕೊಡೋರು. ಈ ಸೂರ್ಯಚಂದ್ರರ ಲಾಭಗಳನ್ನು ಪಡೆದು ಈ ಭೂಮಿಯಲ್ಲಿ ನೀನು ಮಾಡುವ ಕೆಲಸ ಏನು ಮತ್ತು ನೀನು ಏನು ಕರ್ಮ ಮಾಡ್ತೀಯ, ಕರ್ಮದಾತ ಅಂತ ನೇಮಿಸಿದ್ದಾರೆ ಅವ್ರಿಗೆ. ಆ ಕರ್ಮದಾತ, ಅದಕ್ಕೆ ಈ ಸೂರ್ಯಚಂದ್ರರ ಬೆಳಕಲ್ಲಿ ನಾವು ಶಕ್ತಿ ಪಡೆದು ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ತೇವೆ ಅನ್ನೋದನ್ನೇ ನೋಡಾಕ್ಲೆ ಏಳನೇ ಮನೆಯಲ್ಲಿ ಕರೆಕ್ಟಾಗಿ ಕೂರಿಸ್ಬಿಟ್ಟಿದ್ದಾರೆ ಶನೇಶ್ವರನ. ಆ ಶನೇಶ್ವರ ಸ್ವಾಮಿನ ಅಲ್ಲಿ ಎದುರಿಗೇನೆ ಕೂರಿಸಿ ನಮ್ಮ ಕರ್ಮಗಳು ಅಂದರೆ ನಾವು ಮಾಡೋ ಕರ್ತವ್ಯ ಅಂದರೆ ಕೆಲಸ, ಕಾಯಕ. ಇವತ್ತು ಹಣ ದುಡಿಬೇಕು, ನಾವು ಆಸ್ತಿ ತೊಗೋಬೇಕು, ಇನ್ನೊಂದು ಮಾಡಬೇಕು, ಆಸೆ ಇದೆ, ಆಸೆ ಇರಲಿ, ದುರಾಸೆ ಬೇಡ ಅಂತ ಹೇಳ್ತಾನೆ ಶನೇಶ್ವರ. ಹೇಳೋದೇ ಅಷ್ಟು. ಅವರು ಯಾರಿಗೆ ಸಾಡೆ ಸಾತ್ ಅಂತ ಹೇಳ್ತೀವಿ ನಾವು, ಹಿಂದಿನ ರಾಶಿ ಅವರ ರಾಶಿ ಮತ್ತು ಮುಂದಿನ ರಾಶಿ. ಇಲ್ಲಿ ಎರಡೂವರೆ ಎರಡೂವರೆ ಎರಡೂವರೆ, ಅಲ್ಲಿ ಏಳೂವರೆ ಅಂತ ಹೇಳ್ತೀವಿ. ಅದೇ ಹಿಂದಿಯಲ್ಲಿ ಸಾಡೆ ಸಾತ್ ಅಂತ ಹೇಳ್ತೀವಿ. ಈ ಸಾಡೆ ಸಾತ್ ಅನ್ನೋದು ಬಂದಾಗ ಮನುಷ್ಯನ ಎಚ್ಚರಿಸುತ್ತೆ ಅದು. ಶನೇಶ್ವರ ಎಚ್ಚರಿಸಿ ಹೋಗೋಕೆ ಬರೋದು, ನನ್ನ ತಪ್ಪುಗಳನ್ನು ನನಗೆ ಅರಿವು ಮೂಡಿಸೋದು. ನಮಗೆ ಮನೆಯಲ್ಲಿ ಹೇಳ್ತಿರ್ತಾರೆ, ನಮ್ಗೆ ಅರ್ಥ ಆಗಲ್ಲ ನೋಡಿ. ಆ ಸಾಡೆ ಸಾತ್ ಬಂದಾಗಲೇ ಆ ಮನುಷ್ಯನಿಗೆ ಅರಿವ್ನೆಸ್ ಬರುತ್ತೆ, ಓ ನಾನು ತಪ್ಪು ಇದನ್ನು ಮಾಡಿದ್ದೀನಿ ಅನ್ನೋ ಒಂದು ಪ್ರಜ್ಞೆ ಬರುತ್ತೆ. ಅದಕ್ಕೆ ಪ್ರತಿ ಮೂವತ್ತು ವರ್ಷಕ್ಕೊಮ್ಮೆ ಶನೇಶ್ವರ ಸಾಡೆ ಸಾತ್ ಬಂದು ಹೋಗ್ತಾ ಇರುತ್ತೆ ಎಲ್ಲರ ರಾಶಿಗೆ. ಪ್ರತಿ ಅವರ ಜನ್ಮದಲ್ಲಿ ಒಂದೂರ ಇಪ್ಪತ್ತು ವರ್ಷ ಅಂದರೆ ಮೂವತ್ತು ಮೂವತ್ತು ವರ್ಷಕ್ಕೆ ಮೂರು ಸಲ ಆದರೂ ಬಂದು ಹೋಗಲೇಬೇಕು. ಆದರೆ ಅವರವರ ಆಯುಷ್ಯದ ಮೇಲೆ ಎರಡು ಸಾರಿ ಅಲ್ಲಿ ಬಂದು ಹೋಗೇ ಹೋಗ್ತಾರೆ.
ಅಂದರೆ ಆ ಶನೇಶ್ವರ ಬಂದಂದರೆ ಭಯ ಪಡೋದು ಬೇಡ. ನಾವು ನಾವು ಒಳ್ಳೇದು ಮಾಡಿದರೆ ಭಯ ಪಡೋದೇ ಬೇಡ. ಶನೇಶ್ವರನು ಕರ್ಮಕ್ಕೆ ತಕ್ಕಂಗೆ ನಿಮ್ಮನ್ನ ಯಾರಾದರೂ ತಗೊಳಪ್ಪ ನಿಂದು ಅಂತ ಕೊಡೋರು ಯಾರಂದರೆ ಗ್ರಹಗಳಲ್ಲಿ ಉತ್ತಮವಾದ ಗ್ರಹ ಅಂದರೆ ಶನೇಶ್ವರನೇ. ನಿನ್ನ ಕರ್ತವ್ಯ ಅನುಸಾರ ನೀನು ಪ್ರಾಮಾಣಿಕತೆ, ನಿಷ್ಠೆ, ಭಕ್ತಿ, ಪೂಜೆ ಈ ರೀತಿ ಎಲ್ಲ ಇದ್ದಿದ್ದೇ ಆದರೆ ಅದನ್ನು ತಗೋ ಅಂತ ನಿನ್ನ ಕೊಟ್ಟು ಹೋಗ್ತಾರೆ ಅವರು. ಅದೇ ಸಾಡೆ ಸಾತ್ ಬಂದಾಗಲೇ ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಸಾಡೆ ಸಾತಿ ಅಂದರೆ ಭಯ ಪಡೋದಲ್ಲ ಇಲ್ಲಿ. ಸಾಡೆ ಸಾತಿ ಅಂದರೆ ನಮ್ಮದು ನಮಗೆ ಕೊಟ್ಟು ಹೋಗೋದು. ಕೆಟ್ಟದ್ದಿರಲಿ ಒಳ್ಳೇದಿರಲಿ, ಒಳ್ಳೇದಿದ್ರೆ ಒಳ್ಳೇದೇ ಕೊಡ್ತಾರೆ, ಕೆಟ್ಟದಿದ್ರೆ ಕೆಟ್ಟದ್ದೇ ಕೊಡ್ತಾರೆ. ಜನ್ಮ ಬೆನ್ನಿಂದ ಬಂದಾಗ ಬಂದು ಅಂಕುಶ ಹಿಡ್ಕೊಂಡು ನಿಂತಿರ್ತಾರೆ. ಆವಾಗ ತಿವಿತಾರೆ ಒಂದು, ಆವಾಗ ನೀನು ಬದಲಾಯಿಸ್ಕೋ ಅಂತ ಹೇಳ್ತಾನೆ. ಆವಾಗ ಆಗಲ್ಲ, ಮೈ ಮೇಲೆ ಬಂದು ಕುಂದಿರ್ತಾರೆ ರಾಶಿಯಲ್ಲಿ. ಆವಾಗೂ ಬದಲಲ್ಲ ಅಂದರೆ ಹೋಗುವಾಗ ಕರ್ಮಾನುಸಾರ ಫಲ ಕೊಟ್ಟು ಹೋಗ್ತಾರೆ ನಮಗೆ. ಅದೇ ಶನೇಶ್ವರ ಮಾಡೋಂಥ ಕರ್ತವ್ಯ ಆಗಿರುತ್ತದೆ. ಶನೇಶ್ವರರಿಗೆ ಭಯ ಪಡೋದು ಬೇಡ. ದೇವರು ಅಂದರೆ ಹೊಟ್ಟೆ ಈ ಎಲ್ಲ ನಕ್ಷತ್ರ ರಾಶಿ ದೇವರು. ದೇವರಂದರೆ ಭಯ ಬೇಡ, ಭಕ್ತಿ ಇರ್ಬೇಕು ನಮಗೆ. ನಾವೇನು ಮಾಡ್ತಾಯಿದ್ದೀವಿ? ಭಯ ಪಡ್ತಾ ಇದ್ದೀವಿ, ಭಯ ಪಡಿಸ್ತಿದ್ದೀವಿ, ಭಯ ಪಡ್ತಾ ಇದ್ದೀವಿ. ಭಯ ಪಡಿಸೋ ಶಾಸ್ತ್ರ ಅಲ್ಲ, ಭಯ ಪಡೋಂಥದ್ದಿಲ್ಲ ಇಲ್ಲಿ. ನೋಡಿ, ಈ ರಾಶಿಯಲ್ಲಿ ಅವರ ಜಾತಕದಲ್ಲಿ ಯಾರಿಗಾದ್ರೂ ಉಚ್ಚ ಶನಿ ಇದ್ದರೆ ಆಫ್ಟರ್ ಡೆತ್ ಅವ್ರ ಹೆಸರಾಂತ ವ್ಯಕ್ತಿಯಾಗಿ ಹೋಗಿರ್ತಾರೆ. ಇದಕ್ಕೆ ಪುನೀತ್ ರಾಜ್ಕುಮಾರರೇ ಸಾಕ್ಷಿ. ಅವರ ಜಾತಕಗಳಲ್ಲಿ ಶನಿ ಬಲ ತುಂಬ ಸ್ಟ್ರಾಂಗ್ ಇರುತ್ತೆ ಅಂತಾರೆ, ಶಾಶ್ವತ ಹೆಸರು ಪಡೆಯೋರು ಅಂತ. ನೋಡಿ, ಇದ್ದಾಗ ನಾವೇನು ಮಾಡಿದೀವಿ ಅಂತ ಅಲ್ಲ, ಆ ವ್ಯಕ್ತಿ ಹೋದ್ಮೇಲೆ ಏನು ಮಾಡಿದ್ದ ಅನ್ನೋದನ್ನು ಎಲ್ಲರೂ ನೆನೆಸೋ ರೀತಿ ಇರಬೇಕು. ಅದೇ ಪರ್ಮನೆಂಟ್ ಫಲ ಕೊಡೋರು ಯಾರಂದರೆ ಶನೇಶ್ವರನೇ ಆಗಿರ್ತಾನೆ. ಅದಕ್ಕೋಸ್ಕರ ಯಾವುದೇ ಶನೇಶ್ವರ ಅಂದರೆ ಭಯ ಬೇಡ, ಅವ್ರಿಗೆ ಭಕ್ತಿ ಇರಲಿ. ಅವ್ರೇನು ನೋಡ್ತಾರೆ ಅಂದರೆ, ನಿನ್ನ ಕೈಯಲ್ಲಿ ಇದೆ ದುಡ್ಡು ಹಣ, ಅದನ್ನು ಯೂಟಿಲೈಸ್ ಯಾವ ರೀತಿ ಮಾಡ್ತೀಯ, ಯಾರಿಗಾದರೂ ಬಡವ್ರಿಗೆ, ಕುರುಡ್ರಿಗೆ, ಕುಂಟ್ರಿಗೆ, ಅನಾಥರಿಗೆ ದಾನ ಧರ್ಮ ಮಾಡೋದು, ಇದ್ರಿಗೆ ಶನೇಶ್ವರರು ಪ್ರೀತಿ ಪಡ್ತಾರೆ. ನಮಗೆ ಏನೇ ದುಡ್ಡಿದೆಯಾ ಹೋಗ್ಬೇಕು, ಒಂದು ಹತ್ತು ಜನಕ್ಕೆ ಯಾರೋ ಕುರುಡ್ರು ಕುಂಟ್ರಾಗಲಿ, ಇವತ್ತು ಅನಾಥರು ಇರ್ತಾರೆ, ಅವ್ರಿಗೆ ಬೆಡ್ಶೀಟ್ ಕೊಡೋಂಥದ್ದು ಇಂಥದ್ದು, ಈ ಶನೇಶ್ವರ ಪ್ರೀತಿ ಪಡಿಸೋಂಥದ್ದು. ಮತ್ತು ಹಸು ಎಮ್ಮೆ ಏನೇ ಇರಲಿ ಪ್ರಾಣಿಗಳಿಗೆ ಪ್ರೀತಿ ತೋರಿಸೋಂಥದ್ದು. ಮತ್ತು ಮೊದಲು ಏನು ಕೇಳ್ತಾರಂದರೆ ಮನೆಯಲ್ಲಿ ಶುದ್ಧತೆ ಕೇಳ್ತಾರೆ ಅವರು. ಶನೇಶ್ವರರು ಭಾಳ ಶುದ್ಧತೆ, ಮನೆಯಲ್ಲಿ ಶುದ್ಧತೆ ಇದ್ರೇ ಅಲ್ಲಿ ಏನಾಗ್ತೇವೆ ನಾವು ಎಲ್ಲೆಲ್ಲೋ ಯಾವುದಾವುದೇ ವಸ್ತು ನಮ್ಮ ಮೂಲೆಯಲ್ಲಿ ಬಿಸಾಡ್ಬಿಡ್ತೇವೆ. ಅಲ್ಲಿ ಒಂದು ತಿಂಗಳ ಮೂರು ತಿಂಗಳ ಆಗತ್ತಿಗೆ ಧೂಳು ಬರುತ್ತೆ, ಧೂಳಾಗಿ ಮತ್ತೆ ಅಲ್ಲಿ ಶನೇಶ್ವರ ಆವರಿಸ್ತು ಅಂತ. ಯಾವುದೇ ವಸ್ತುಗಳನ್ನು ನೀಟಾಗಿ ಇಟ್ಕೋಬೇಕು ನಾವು. ಶನೇಶ್ವರನ ಪ್ರಭಾವದಿಂದ ದೂರ ಇರ್ಬೇಕಂದ್ರೆ ಸ್ವಚ್ಛತೆ ಶುದ್ಧತೆವಾಗಿರ್ಬೇಕು. ಅವ್ರು ಕೇಳೋದೇ ಶುದ್ಧತೆನ, ಅದಕ್ಕೆ ಮನೆಯಲ್ಲಿ ಶುದ್ಧತೆ. ಮತ್ತು ಕೆಟ್ಟು ಹೋದ ವಾಹನಗಳು ಮತ್ತು ಕಬ್ಬಿಣಗಳು ಅಲ್ಲೆಲ್ಲಿ ಬಿಸಾಡೋದು, ನೀರಲ್ಲಿ ಕೊಳೆತು ಹೋಗುವಂಥದ್ದು, ಇಂಥ ವಸ್ತುಗಳು ಇರಬಾರ್ದು ಅವ್ರಿಗೆ. ಸ್ವಚ್ಛತೆನೇ ಕೇಳೋದು ಅವರು. ನಮ್ಮ ಕರ್ಮಗಳನ್ನು ನೋಡೋದೇ ಅವ್ರ ಕೆಲಸ.
ಅದರಲ್ಲಿ ಎರಡನೇ ಮಾತೇ ಇಲ್ಲ, ಕರ್ಮಾನುಸಾರ ಫಲ ಫಿಕ್ಸ್ ಅಂತ ಅದು. ಅದೇ ಶನೇಶ್ವರರ ಕೆಲಸ ಆಗಿರ್ತದೆ. ಶನೇಶ್ವರರು ಇವತ್ತು ನಮಗೆ ಎಲ್ಲ ಈ ಜಗ ಮಾನವರಿಗೆ ಮಾರ್ಗದರ್ಶನ ಅಂತಲೂ ಹೇಳ್ಬೋದು. ಶನೇಶ್ವರ ನಾವು ಯಾರು ಹೇಳ್ತಿರ್ತಾರೆ ನಮಗೆ, ಏ ಹಿಂಗಾಗಿದೆ ಹಂಗಾಗಿದೆ ಅಂತ, ನಾವು ಹೇಳಿದ್ ತಿಳ್ಕೊಳಲ್ಲ. ಅವ್ರ ದಶಾಭುಕ್ತಿ ಬಂದರೆ, ಅವರ ಸಾಡೆ ಸಾತಿ ಬಂದಾಗಲೇ ನಮಗೆ ಅರುನೆಸ್ ಮೂಡುತ್ತೆ. ಯಾವ್ಯಾವ ರಾಶಿ ಮತ್ತು ಎಲ್ಲಿ ಅಂದರೆ ಅಷ್ಟಮ ಶನಿ, ಪಂಚಮ ಶನಿ, ಚತುರ್ಥ ಶನಿ, ಈ ರೀತಿ ಶನಿ ದೋಷಗಳು ಇರುತ್ತೆ. ಮತ್ತು ಅವರ ರಾಶಿ ಲಗ್ನದಲ್ಲಿ ಅವರ ಪ್ರಭಾವ ಬಲಗಳನ್ನು ತಿಳಿದು ಫಲಗಳು ನೀಡ್ತಾ ಹೋಗ್ತವೆ. ನಾವು ಎಲ್ಲರಿಗೂ ಸಾಡೆ ಸಾತಿ ಬಂದರೆ ಭಯ ಪಡೋಂಥದ್ದಿಲ್ಲ, ಎಲ್ಲರಿಗೂ ಶನಿ ದಶ ಬಂದರೆ ಭಯ ಪಡೋಂಥದ್ದಿಲ್ಲ. ಆವಾಗಲೇ ಹೇಳಿದೆ, ಸಾಡೆ ಸಾತಿಯಲ್ಲೇ ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು ಅಂತ. ಅದೇ ರೀತಿ ಯಾವುದು ಭಯ ಬೇಡ. ಅವರ ದಶಾಭುಕ್ತಿ ನಿಮ್ಮ ರಾಶಿಯಲ್ಲಿ ರಾಶಿಯಲ್ಲಿ ಸ್ಥಿತ ಹೆಂಗೆ ಆಗ್ತಾರಂದರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯದಿಂದ. ನಾವೇನಾದ್ರು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದರೆ ಈ ಜನ್ಮದಲ್ಲಿ ಶುಭ ಆಗಿ ಶನೇಶ್ವರ ಬಂದಿರ್ತಾರೆ. ಇಲ್ಲ ಅಂದರೆ ಹೋದ ಜನ್ಮ ನಾವು ಮಾಡಿದ ಕರ್ಮ ನೀ ಅನುಭವಿಸಿಲ್ಲ ಅಂದ್ರೆ ಈ ಜನ್ಮಕ್ಕೂ ಬಂದು ನಿಂತಿರ್ತಾರೆ ಅವ್ರು ಕೊಡಾಕನೆ. ಅದೇ ಶನೇಶ್ವರರಾಗಿರ್ತಾರೆ. ಇಷ್ಟು ಹೇಳಿ ಈ ದಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶ್ರೀ ಹರಿಹರ ವೇದ ಬ್ರಹ್ಮ ಗುರುಕುಲ ವತಿಯಿಂದ ನಮಸ್ಕಾರ.